ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡುತ್ತದೆ. ಇವತ್ತಿನ ಟಾಪಿಕ್ ಬಂದು ರಿವರ್ಲೆಸ್ ಕಂಟ್ರಿ. ಹೌದು, ಈ ದೇಶದಲ್ಲಿ ಒಂದು ನದಿಯೂ ಇಲ್ಲ, ಮಳೆಯೂ ಬರಲ್ಲ. ಆದರೂ ವಿಶ್ವದ ಶ್ರೀಮಂತ ರಾಷ್ಟ್ರಗಳಲ್ಲಿ ಇದು ಒಂದು. ಜಗತ್ತಿನ ಪ್ರತಿಯೊಂದು ಜೀವಿಗೂ ನೀರು ಬೇಕೆಂಬುದು ಗೊತ್ತಿರುವ ವಿಚಾರ. ಆದರೆ ಈ ಪ್ರಪಂಚದಲ್ಲಿ ನದಿಯೇ ಇಲ್ಲದ ದೇಶವಿದೆ ಎಂದು ತಿಳಿದರೆ ಆಶ್ಚರ್ಯಪಡುತ್ತೀರಾ. ಇನ್ನೊಂದು ಕುತೂಹಲಕಾರಿ ಸಂಗತಿ ಎಂದರೆ ಆ ದೇಶದಲ್ಲಿ ಹೆಚ್ಚು ಮಳೆಯೇ ಬೀಳುವುದಿಲ್ಲ. ಆದರೆ ಇದು ವಿಶ್ವದ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಹೌದು ಸ್ನೇಹಿತರೆ, ಆ ದೇಶವೇ ಸೌದಿ ಅರೇಬಿಯಾ. ಇಲ್ಲಿ ನದಿಯೇ ಇಲ್ಲ, ಸರೋವರವಿಲ್ಲ. ಸೌದಿ ಅರೇಬಿಯಾದಲ್ಲಿ ಮಳೆ ಬೀಳುವುದು ಕಡಿಮೆ. ಆದರೆ ವರ್ಷದಲ್ಲಿ ಒಂದು ಅಥವಾ ಎರಡು ದಿನ ಮಾತ್ರ ಮಳೆಯಾಗುತ್ತದೆ. ಮಳೆಯ ಅಭಾವದಿಂದಾಗಿ ಇಲ್ಲಿ ಅಂತರ್ಜಲ ಕುಸಿದಿದೆ. ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ ಕುಡಿಯುವ ನೀರಿಗಾಗಿ ಸೌದಿ ಅರೇಬಿಯಾ ಅಂತರ್ಜಲವನ್ನು ಹೆಚ್ಚು ಅವಲಂಬಿಸಿದೆ. ಇದಕ್ಕಾಗಿ ದೇಶದ ಜೆ ಡಿ ಪಿಯ ಶೇಕಡ ಎರಡರಷ್ಟನ್ನು ನೀರಿಗಾಗಿಯೇ ಖರ್ಚು ಮಾಡುತ್ತದೆ. ದೇಶದ ಜನರು ನೀರಿಗಾಗಿ ಬಾವಿಗಳನ್ನು ಬಳಸುತ್ತಾರೆ. ಆದರೆ ಇಡೀ ಜನಸಂಖ್ಯೆಗೆ ನೀರು ಒದಗಿಸಲು ಅಂತರ್ಜಲ ಸಾಕಾಗುತ್ತಿಲ್ಲ. ಸೌದಿ ಅರೇಬಿಯಾದಲ್ಲಿ ಯಾವುದೇ ನದಿ ನದಿಗಳಿಲ್ಲದಿದ್ದರೂ ದೇಶವು ಎರಡು ಸಮುದ್ರಗಳಿಂದ ಆವೃತವಾಗಿದೆ. ಇದರ ಪಶ್ಚಿಮಕ್ಕೆ ಕೆಂಪು ಸಮುದ್ರವಿದೆ ಮತ್ತು ಪೂರ್ವದಲ್ಲಿ ಇದು ಪರ್ಷಿಯನ್ ಕೊಲ್ಲಿಯಿಂದ ಸುತ್ತುವರೆದಿದೆ. ಸೌದಿ ಅರೇಬಿಯಾಕ್ಕೆ ಈ ಎರಡು ಸಮುದ್ರಗಳು ವಾಣಿಜ್ಯಿಕವಾಗಿ ಪ್ರಮುಖವಾಗಿವೆ. ನದಿಗಳು ಅನುಪಸ್ಥಿತಿಯಲ್ಲಿ ಸೌದಿ ಅರೇಬಿಯಾದಲ್ಲಿ ಇನ್ನೂ ಬಾವಿಗಳನ್ನು ಬಳಸಲಾಗುತ್ತಿದೆ. ಆದರೆ ಸೌದಿಯಲ್ಲಿ ಅಂತರ್ಜಲವು ಸಿಗುತ್ತಿಲ್ಲ. ಅದಕ್ಕೆ ಇಲ್ಲಿನ ಸರ್ಕಾರ ಸಮುದ್ರದ ನೀರನ್ನು ಕುಡಿಯುವ ನೀರಾಗಿ ಪರಿವರ್ತಿಸುತ್ತಿದೆ. ಆದರೆ ಇದಕ್ಕಾಗಿ ಬಹಳ ಖರ್ಚಾಗುತ್ತದೆ. ಸೌದಿ ಮಾತ್ರವಲ್ಲ, ಒಂದು ನದಿಯನ್ನು ಹೊಂದಿರದ ಅನೇಕ ದೇಶಗಳು ಜಗತ್ತಿನಲ್ಲಿವೆ. ಅವುಗಳೆಂದರೆ Comoros, Djibouti, Libya, Malta, Vatican City, Monaco, Kiribati, Marshall ದ್ವೀಪಗಳು, Nauru, Tonga, Tuvalu, Bahrain, Kuwait, Maldives, Oman, Qatar, United Arab Emirates ಮತ್ತು ಯೆಮೆನ್ ಸಹ ಇದೇ ಗುಂಪಿಗೆ ಸೇರುತ್ತದೆ. ಈ ದೇಶಗಳಲ್ಲಿ ಒಂದು ನದಿಯೂ ಸಹ ಹೊಂದಿಲ್ಲ. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಮಾಹಿತಿಗಳನ್ನು ತಿಳಿಯಬೇಕಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you so much.